ಮನೆಗಳಲ್ಲಿ ಯಾವುದೇ ಶುಭ ಕಾರ್ಯ ಇದ್ರೂ ಫಸ್ಟ್ ಯಾವ ಕಲರ್ ಹೇಳಿ ನೆನಪು ಬರೋದು? ಸೀರೆ ತಗೋಬೇಕು ಅಂದಾಗ ಹಸಿರು. ಹಸಿರು ತಗೊಂಡು ಆಮೇಲೆ ನೆಕ್ಸ್ಟ್ ಶಾಪಿಂಗ್ಗೆ ಹೋಗೋದು. ಸೊ ಆ ಹಸಿರು ಸೀರೆಗಳನ್ನ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಈ ಕಲರ್ಗೆ ತುಂಬ ಪ್ರಾಮುಖ್ಯತೆ ಇದೆ ನಮ್ಮ ಜೀವನದಲ್ಲಿ ಎಲ್ಲ. ಸೊ ಏನೇನು ಥರ ಇದೆ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಪ್ಯೂರ್ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಪ್ರೈಸ್ ರೇಂಜ್ ಸಮ್ವೇರ್ ಬಿಟ್ವೀನ್ ಎಂಟು ಎಂಟೂವರೆ ಸಾವಿರದಿಂದ ಒಂದು ಹತ್ತು ಸಾವಿರ ರೂಪಾಯಿವರೆಗೂ ರೇಂಜಲ್ಲಿ ಬರೋ ಸೀರೆಗಳಾಗಿರುತ್ತೆ. ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ತಂದಿದ್ದೀನಿ. ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತಾ ಪ್ರೈಸ್ ಕೂಡ ಹೇಳ್ತೀನಿ. ಸೀರೆ ಇಷ್ಟ ಆಯಿತು ಅಂದರೆ ಪರ್ಟಿಕ್ಯುಲರ್ ಆಗಬೇಕು ಅಂದರೆ ವಾಟ್ಸಾಪ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಶಾಪ್ ವಿಸಿಟ್ ಮಾಡಿ ಇನ್ನೂ ನೋಡ್ಬೋದು. ಇದೆಲ್ಲ ಕಲೆಕ್ಷನ್ಸ್ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ಫಸ್ಟ್ ಶುರು ಮಾಡ್ತಾ ಇದ್ದೀನಿ ಗ್ರೀನ್ಗೆ ಕೈಂಡ್ ಆಫ್ ರಸ್ಟ್ ಕಲರ್. ಹತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ, ಟೆನ್ ತೌಸಂಡ್ ಒನ್ ಟ್ವೆಂಟಿ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ, ಸಿಲ್ವರ್ ಆ್ಯಂಡ್ ಗೋಲ್ಡ್ ಮೋಟಿವ್ಸ್ ಬರುತ್ತೆ. ಇದೆಲ್ಲ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ, ನಮ್ದು ಇದೆಲ್ಲ ಹೊಸ ಸ್ಟಾಕ್ಸ್ ಆಗಿರುತ್ತೆ. ಸೊ ಈ ರೀತಿ ವೆರಿ ರೇರ್ ಕಲರ್ ಕಾಂಟ್ರಾಸ್ಟ್ ಅಂತ ಹೇಳ್ಬೋದು. ಗ್ರೀನ್ಗೆ rust colour combination is very new concept. ಗ್ರೀನ್ಗೆ red pink ಎಲ್ಲ ಬಂದೇ ಬರುತ್ತೆ. ಸೊ ರಸ್ಟ್ ಪಲ್ಲುನು ನೋಡಿ ಎಷ್ಟು ಚೆನ್ನಾಗಿದೆ. And this will be the blouse. Very rare unique colour combination. So next one ಆಗಿದೆ ಗ್ರೀನ್ಗೆ ಗ್ರೇ ಕಲರ್ ಬರುತ್ತೆ, ಸಿಲ್ವರ್ ಗ್ರೇ. ಹತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಕೆಳಗೆ ಬೆಂಟೆಕ್ಸ್ ಬಾರ್ಡ್ರಲ್ಲಿ ಮೋಟಿವ್ಸ್ ಇದೆ, ಮೇಲೆ ಗಟ್ಟಿ ಬಾರ್ಡರ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿಲಿ ಈ ಥರ ಮೋಟಿವ್ಸ್ ಬರುತ್ತೆ. ಇದು ಅಷ್ಟೇ ತುಂಬಾನೇ ರೇರ್ ಕಲರ್ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಈ ರೀತಿ ಬರುತ್ತೆ, green and grey, silver grey ಮಿಕ್ಸಲ್ಲಿ ಬರೋದು. ಸೊ ಇದು ಪಲ್ಲು ಆಗಿರುತ್ತೆ ಆ್ಯಂಡ್ ಇದು ಬ್ಲೌಸ್. ನೋಡಿ colour contrast again this is also unique. ಇದೆ ನಾನು ರಿಪೀಟ್ ಮಾಡ್ತಿದ್ದೀನಿ, ಇದು ವೈಟ್ ಅಲ್ಲ, ಇದು this is silver grey ಅಂತೀವಲ್ಲ ಆ ಕಲರ್ ಆಗಿರುತ್ತೆ. ಮತ್ತೊಂದು ಟ್ರೆಡಿಷ್ನಲ್ ಬಾರ್ಡರಲ್ಲಿ ಬರುತ್ತೆ ಈ ರೀತಿ ಪಿಕಾಕ್ ಬಾರ್ಡರ್, ಸ್ಮಾಲ್ ಮೋಟಿವ್ಸ್, ಎರಡು ಕಡೆಗೂ ಚಿಕ್ಕ ಬಾರ್ಡ್ರು. ಎಂಟು ಸಾವಿರದ ನೂರ ಮೂವತ್ತು ರೂಪಾಯಿ ಆಗುತ್ತೆ, ಏಯ್ಟ್ ತೌಸಂಡ್ ಒನ್ ಥರ್ಟಿ. ಗ್ರೀನ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್. ಈ ಡಿಸೈನ್ ಅಂತೂ ನಾನು ತೋರಿಸ್ತಾನೆ ಇರ್ತೀನಿ, ಪ್ರತಿ ಸತಿ ತೋರಿಸಿದಾಗಲೂ ಸೋಲ್ಡ್ ಆಗುತ್ತೆ, ಮತ್ತೆ ಇನ್ನೊಂದು ರೀಸ್ಟಾಕ್ ಆಗುತ್ತೆ, ಯಾಕಂದರೆ ಸೂಪರ್ ಹಿಟ್ ಡಿಸೈನ್ ಇದು. ಇದು ಪಲ್ಲು ಆಗಿದೆ, ಬ್ಲೌಸ್ ಕೂಡ ನಿಮ್ಗೆ ಈ ರೀತಿ ಬರುತ್ತೆ. ಇದು ಕಾಂಟ್ರಾಸ್ಟಲ್ಲಿ ಈ ಥರ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಏಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, seven thousand eight fifty. Border ನೋಡ್ಬೋದು, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಈ ರೀತಿ ಸ್ಟ್ರೈಪ್ಸ್ ಪ್ಯಾಟರ್ನಲ್ಲಿ ನಿಮಗೆ ಡಿಸೈನಿಂಗ್ ಇದೆ. ಸೊ ಓಪನ್ ಮಾಡಿ ನೋಡೋಣ. ಇದು ಅಷ್ಟೇ ಗ್ರೀನ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್ ಬರೋ ಅಂಥದ್ದು. ಪ್ರತಿಯೊಂದು ಪ್ಯೂರ್ ಸಿಲ್ಕ್ ಸ್ಯಾರಿ ಇರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ಸೊ ಈ ಥರ ರಿಚ್ ಆಗಿ ಪಲ್ಲು ಇದೆ ಆ್ಯಂಡ್ ಇದು ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ ಈ ಥರ ಇರುತ್ತೆ. ಮುಂದಿನ ಸೀರೆ ತುಂಬಾ ರೇರ್ ಕಲರ್ ಕಾಂಟ್ರಾಸ್ಟ್, ಎಂಟು ಸಾವಿರದ ಇಪ್ಪತ್ತು ರೂಪಾಯಿ, ಏಯ್ಟ್ ತೌಸಂಡ್ ಟ್ವೆಂಟಿ. ಇದು ನಮ್ಮ ಶಾಪಲ್ಲೇ, ಯಾಕಂದ್ರೆ ನಾವು ಹೇಳಿ ಮಾಡಿಸೋದು. ಗ್ರೀನ್ಗೆ ಬ್ಲ್ಯಾಕ್ ಕಲರ್ ಕಾಂಟ್ರಾಸ್ಟ್ ಮಾಡಿಸ್ತೀವಿ. Silver and gold colour motifs ಕೂಡ ಇದೆ, ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಇದಂತೂ ನನ್ನ ಪರ್ಸ್ನಲ್ ಫೇವ್ರೇಟ್ ಅಂತ ಹೇಳ್ಬೋದು. ಗ್ರೀನ್ಗೆ ಬ್ಲ್ಯಾಕ್ ವೆರಿ ರೇರ್. ಸೊ ಇದು ನೀವು ನಿಮ್ಮ ಮನೆ ಫಂಕ್ಷನ್ಗೆ ಏನು ತುರ್ಕೊಳಕ್ಕಾಗಲ್ಲ ಹಾಗೆ, ಬಟ್ ತೊಗೊಂಡ್ರೆ it's a lovely colour contrast. ಪಲ್ಲುನು ಅಷ್ಟು ಎಷ್ಟು ಚೆನ್ನಾಗಿದೆ ನೋಡಿ, ನಂಗೆ ಸಖತ್ ಲೈಕ್ ಆಯಿತು. ಸೊ ಆ್ಯಂಡ್ ಇದಕ್ಕೆ ಕಾಂಟ್ರಾಸ್ಟಲ್ಲಿ ಬ್ಲ್ಯಾಕ್ ಬ್ಲೌಸ್ ಬರುತ್ತೆ. ಕಲರ್ ಕಾಂಬಿನೇಷನ್ ಈ ರೀತಿ ಇರುತ್ತೆ. ಚಿಕ್ಕ ಬಾರ್ಡ್ರು ಬೇಕು ಅಂತ ಕೇಳೋರ್ಗೆ ತಂದಿದ್ದೀವಿ. ಏಳು ಸಾವಿರದ ನೂರು ರೂಪಾಯಿ ಆಗುತ್ತೆ. Seven thousand one hundred cute border ಆಗಿರುತ್ತೆ. ಪ್ಯೂರ್ ಸಿಲ್ಕ್ ಇದನ್ನು ಕೂಡ. ಸೊ ಇದು ಕೂಡ ಗ್ರೀನ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್ ಬರೋ ಅಂಥದ್ದು ಈ ರೀತಿ ಬರುತ್ತೆ. ಸೊ ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ಸಿಂಗಲ್ ಕಲರಲ್ಲಿ ತಂದಿದ್ದೀನಿ. ನೆಕ್ಸ್ಟ್ ಒನ್ ಹತ್ತು ಸಾವಿರದ ನೂರೈವತ್ತು ರೂಪಾಯಿ ಆಗುತ್ತೆ. Ten thousand one fifty. ಮೇಲೆ ಈ ಥರ ಚಿಕ್ಕ ಬಾರ್ಡರ್ ಇದೆ, ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಬರುತ್ತೆ. ಆ್ಯಂಡ್ ಕೆಳಗೆ ಸ್ವಲ್ಪ ಲಾಂಗ್ ಬಾರ್ಡರ್ ಬರುತ್ತೆ. ಕಂಪ್ಲೀಟ್ ಸ್ಯಾರಿ ಸಿಂಗಲ್ ಕಲರಲ್ಲಿದೆ. ಸೊ ನೀವು ಇದಕ್ಕೆ ಇದೇ ಬ್ಲೌಸ್ ಆದರೂ ಹಾಕಿ ಕಾಂಟ್ರಾಸ್ಟ್ ಪೇರ್ ಮಾಡಿದ್ರು ಅಷ್ಟೇ ಚೆನ್ನಾಗಿರುತ್ತೆ ಈ ರೀತಿ. ಸೊ ಇದು ರಿಚ್ ಪಲ್ಲು ಇದೆ ಆ್ಯಂಡ್ ಇದು ಬ್ಲೌಸ್. ಮುಂದೆ ಮತ್ತೊಂದು ರೇರ್ ಕಲರ್ ಕಾಂಟ್ರಾಸ್ಟ್ ಹತ್ತು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. Ten thousand four ninety. ಎರಡು ಕಡೆಗೂ same border, gold and silver motifs. Border ತುಂಬ ಯುನೀಕ್ ಆಗಿದೆ. ಡೀಪ್ ಮಸ್ಟರ್ಡ್ ಕಲರ್ ಅಂತೀವಲ್ಲ ಆ ಥರ. ಹಸಿರು ತುಂಬ ಚೆನ್ನಾಗಿದೆ. ಈ ಹಸಿರು ಈ ಹಸಿರಿಗೆ ಆ ಕಲರ್ ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಕಾಣಿಸುತ್ತೆ ನೋಡಿ ಈ ರೀತಿ. ಸೊ ಇದು ರಿಚ್ ಪಲ್ಲು ಆ್ಯಂಡ್ ಇದು ಬ್ಲೌಸ್. ಕಲರ್ ಕಾಂಬಿನೇಷನ್ ನೋಡಿ. ಈ ಥರ ರೇರ್ ಕಲರ್ ಕಾಂಬಿನೇಷನ್ಸ್ ನಾವು ಮಾಡಿಸ್ತಾನೆ ಇರ್ತೀವಿ. So eight thousand eight eighty, ಎಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಎರಡು ಕಡೆಗೂ ಸೇಮ್ ಬಾರ್ಡರ್, ಸ್ಮಾಲ್ ಮೋಟಿವ್ಸ್ ಕೂಡ ಇದೆ. ಸಿಂಗಲ್ ಕಲರಲ್ಲಿ ಬರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ಈ ಥರದ್ದೆಲ್ಲ ಕಲರ್ಸ್ ನೋಡ್ಬೋದು. ಪ್ರತಿಯೊಂದು ಡಿಸ್ಪ್ಲೇ ಮಾಡೋದು ಕಷ್ಟ ಆಗುತ್ತೆ. ಸೊ ಇದು ರಿಚ್ ಪಲ್ಲು ಇದೆ ಆ್ಯಂಡ್ ಇದಕ್ಕೆ ಬ್ಲೌಸ್ ಈ ಥರ ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ. ಮತ್ತೊಂದು ಬ್ಯೂಟಿಫುಲ್ ಕಲರ್ ಒಂಬತ್ತು ಸಾವಿರದ ಆರುನೂರ ಎಂಬತ್ತು ರೂಪಾಯಿ, ನೈನ್ ತೌಸಂಡ್ ಸಿಕ್ಸ್ ಏಯ್ಟಿ. ಎರಡು ಕಡೆಗೂ ಸೇಮ್ ಬಾರ್ಡರ್ ಪಿಂಕಲ್ಲಿ ಬರುತ್ತೆ. ಇದು ಡಿಸೈನಿಂಗೇ ಯುನೀಕ್ ಆಗಿರೋದು ನೋಡ್ಬೋದು. ಈ ಥರ ಚೆಕರ್ಡ್ ಪ್ಯಾಟರ್ನ್ ಬಿಟ್ಟು ಬಿಟ್ಟು ಡಿಸೈನಿಂಗ್ ಇದೆ. ಈ ಸೀರೆಗಳೆಲ್ಲ ಸಾಫ್ಟ್ ಇದೆ, ಡ್ರೇಪ್ ಮಾಡೋದಕ್ಕೆ ತುಂಬ ಈಸಿ ಕೂಡ ಆಗುತ್ತೆ. So this is how the saree is. Designing ನೋಡಿ. ಇದಕ್ಕೆ ನಿಮಗೆ ಈ ಥರ ಪಿಂಕಲ್ಲಿ ಪಲ್ಲು ಕೂಡ ಇದೆ ಆ್ಯಂಡ್ ಬ್ಲೌಸ್ ಕೂಡ ನಿಮಗೆ ಪಿಂಕಲ್ಲಿದೆ, ಬಟ್ ಇದಕ್ಕೆ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ ಆ್ಯಂಡ್ ಬಾರ್ಡರ್ಸ್ ಕೂಡ ಇದೆ. ಈ ವಿಡಿಯೋದ ಕೊನೆಯ ಸೀರೆ ಆಗಿರುತ್ತೆ green and gold, creamish gold colour contrast ಬರೋ ಅಂಥದ್ದು. ಇದು ಟಾಪ್ ಬಾರ್ಡರ್ ಇದೆ, ಕಂಪ್ಲೀಟ್ ಸ್ಯಾರಿ ಚೆಕರ್ಡ್ ಪ್ಯಾಟರ್ನ್. ಒಂಬತ್ತು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಆಗುತ್ತೆ, nine thousand six eighty. Traditional design ಬೇಕು ಅಂದರೆ you can go for this. Colour combination ಅಷ್ಟೇ ತುಂಬ ಚೆನ್ನಾಗಿದೆ. ಕೆಳಗೆ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಮೇಲೆ ಗಟ್ಟಿ ಬಾರ್ಡರ್ ಇದೆ. ಆ್ಯಂಡ್ ಕಂಪ್ಲೀಟ್ ಸ್ಯಾರಿ ಈ ಥರ, ಸಾರಿ ಪಲ್ಲೂಲಿ ಈ ಥರ ರಿಚ್ ಆಗಿದೆ ಗೋಲ್ಡಲ್ಲಿ. And this will be the blouse stripes pattern and borders. Colour combination ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಈಗ ನೋಡಿ, ಎಲ್ಲ ಸೀರೆಗಳು ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರುತ್ತೆ. ನಿಮಗೆ ಅದ ಸೀರೆ ಪರ್ಟಿಕ್ಯುಲರ್ ಆಗಿ ಇದ್ದೇ ಬೇಕು ಅನ್ನೋ ಥರ ಇದೆ, ದಯವಿಟ್ಟು ವಾಟ್ಸಾಪಲ್ಲಿ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಶಾಪ್ ವಿಸಿಟ್ ಮಾಡಿ ಈ ಥರದ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಬಹುದು. Thank you.